ನಿನ್ನ ಈ ನೋಟದಲ್ಲಿ, ಕಣ್ಣೋಟದ ಬಾಣದಲ್ಲಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಶುಕ್ರವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನೋಡಿರಿ, ನಮಿತಾ ಸ್ಕೂಲಿಗೆ ಹೋಗೋಕೆ ರೆಡಿ ಆಗ್ಯಾಳ. ಚಿಲ್ಡ್ರನ್ಸ್ ಡೇ ಇತ್ತಲ್ಲ, ಕಲರ್ ಡ್ರೆಸ್ ಇತ್ತು. ಇನ್ನು ಎಂಥ ಚೆನ್ನಾಗಿರೋ ಡ್ರೆಸ್ ಅದಾವು, ಬಟ್ ಆಕಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಹಾಕ್ಕೊಂಡು ಹೋಗ್ಕಾಳ. ಇದನ್ನು ಹಾಕ್ಕೊಂಡಾಳ ನೋಡಿರಿ. ಬರ್ತಡೇಗೆ ತೊಗೊಂಡಿದ್ಲಲ್ಲ ಡ್ರೆಸ್ಸು ಅದು. ಈ ಥರ ಆಕೆ ಕಂಫರ್ಟೇಬಲ್ ಆಗಿರಬೇಕು ಅಂಥ ಡ್ರೆಸ್ ಮಾತ್ರ ಆಕೆ ಹಾಕ್ಕೊಳೋದು. ಜಾಸ್ತಿ ಓವರಾಗಿ ಇರುವಂಥವು ಹಾಕ್ಕೊಳಂಗಿಲ್ಲ. ಹಾಗಾಗಿ ನಾನು ಆಕೆಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಹಾಕ್ಕೊಲ್ ಬಿಡು ಅಂತ ಸುಮ್ಮನೆ ಆದೆ. ಈಗ ಸ್ಕೂಲಲ್ಲಿನೂ ಕೂಡ ಹೋದ್ರೆ ಅಲ್ಲಿ ಬಿಸಿಲಿಗೆ ಸೆಕೆ ಅದೆಲ್ಲ ಆಕೈತಿ. ಹಾಗಾಗಿ ಗ್ರ್ಯಾಂಡಾಗಿರೋ ಡ್ರೆಸ್ ಏನು ಹಾಕೋ ಅಂತ ನಾನೇ ಹೇಳಕ್ಕೆ ಹೋಗಲಿಲ್ಲ. ನೋಡಿರಿ, ತಲೆ ಬಾಚ್ಕೊಂಡಾಳ, ತಲೆ ಸ್ನಾನ ಮಾಡ್ಯಾಳ. ಬೆಳಿಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಒರೆಸ್ಕೊಂಡ್ಲು. ಒರೆಸ್ಕೊಂಡ್ಮೇಲೆ ಮತ್ತೆ ಒಂದು ಸ್ವಲ್ಪ ಹೇರ್ ಡ್ರೈಯರ್ ತೊಗೊಂಡು ಅದನ್ನು ಒಣಗಿಸಿದೆ ನೋಡಿರಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಬೆಳಿಗ್ಗೆ ನಾಷ್ಟಕ್ಕೆ ಮತ್ತು ಲಂಚ್ ಬಾಕ್ಸಿಗೆ ಅಂತ ಹೇಳ್ಬಿಟ್ಟು ಪಲಾವ್ ಮಾಡಿದ್ದೆ. ಗ್ರೀನ್ ಕಲರ್ ಪಲಾವು ಮಸ್ತಾಗಿತ್ತು ಫ್ರೆಂಡ್ಸು. ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಸಿಂಪಲ್ಲಾಗಿ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಮತ್ತು ಇದು ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ, ಚಕ್ಕೆ, ಲವಂಗ, ಏಲಕ್ಕಿ ಇವು ಇಷ್ಟು ಹಾಕಿ ರುಬ್ಬಿ ಒಗ್ಗರಣೆ ಕೊಟ್ಟು ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡಿದ್ದೆ ಫ್ರೆಂಡ್ಸು. ಪಲಾವ್ ಅಂತೂ ಅಷ್ಟು ರುಚಿಯಾಗಿ ಬಂದಿತ್ತು. ನನಗೆ ಆರಿದ ಮೇಲೆ ತಿನ್ನಂಗೆ ಆಗೋದಿಲ್ಲ, ಬಟ್ ನಿರ್ವಾಹ ಇಲ್ದೆ ತಿಂತಿರ್ತೀನಿ. ಬಟ್ ಇವತ್ತು ಮಾಡಿರುವಂಥ ಪಲಾವ್ ಅಂತೂ ಅಷ್ಟು ರುಚಿಯಾಗಿ ಬಂದಿತ್ತು. ಏನು ನಾನು ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಈ ಥರದ್ದು ಏನೂ ಹಾಕಿದ್ದಿಲ್ಲ. ಏನು ಮಸಾಲೆ ರುಬ್ಬಿದ್ನಲ್ಲ ಅದನ್ನಷ್ಟು ಹಾಕಿ ಅರಿಶಿನ ಉಪ್ಪು ಹಾಕಿ ಪಲಾವ್ ಮಾಡಿದ್ದೆ. ಮಸ್ತಾಗಿತ್ತು ಫ್ರೆಂಡ್ಸು, ರುಚಿ ಅಂತೂ ಸಖತ್ತಾಗಿತ್ತು. ಆಮೇಲೆ ಆರಿದ ಮೇಲೂ ಬಿಸಿ ಮಾಡ್ಕೊಂಡು ತಿಂದೆ, ತುಂಬ ರುಚಿಯಾಗಿ ಬಂತು. ಇಷ್ಟಪಟ್ಟು ತಿಂದೆ ನೋಡ್ರಿ ನಾನಂತೂ ಪಲಾವ್ನ. ನಮ್ಮ ನಮಿತಾಗೂ ಭಾಳ ಇಷ್ಟ ಈ ರೀತಿ ಪಲಾವ್ ಮಾಡಿದ್ರೆ. ಎಲ್ಲ ಮಸಾಲೆ ಹಾಕಿ ಅದು ಎಲ್ಲ ಒಂಥರ ಟೇಸ್ಟ್ ಬಂದ್ಬಿಡ್ತೈತಿ. ಬಟ್ ಈ ರೀತಿ ಸಿಂಪಲ್ಲಾಗಿ ಮಾಡ್ತೀವಿ ನೋಡಿರಿ. ಸಿಂಪಲ್ಲಾಗಿ ಮಾಡಿದಾಗನ ಅಡುಗೆ ಭಾಳ ರುಚಿಯಾಗಿ ಬರ್ತವೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ವ್ಲಾಗು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಚಿಲ್ಡ್ರನ್ಸ್ ಇದ್ದೀರಿ ಎಲ್ರಿಗೂ ಚಿಲ್ಡ್ರನ್ಸ್ ಡೇ, ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳಕತ್ತೀನಿ, ವಿಶ್ ಮಾಡಕತ್ತೀನಿ. ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ನಮಿತಾ ಈಗ ರೆಡಿಯಾಗಿ ಸ್ಕೂಲಿಗೆ ಹೊಂಟಾಳೆ ನೋಡ್ರಿ.
ಫ್ರೆಂಡ್ಸ್ ನೋಡಿರಿ, ಬೆಳಿಗ್ಗೆ ನಮಿತ ಸ್ಕೂಲಿಗೆ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ಕೊಂಡಿದ್ದೆ, ಮತ್ತು ಹೊಳ್ಳಿ ಈಗ ಮಾಡಾಕತ್ತೀನಿ.
ನಾ ಬಂದಿದ್ದ.
ಹಾಂ, ಆಕಿ ಬಂದ ಮೇಲೆ ಮಾಡಾಕತ್ತೀನಿ,
ನಾವು ಹೋಗ್ಬೇಕಾದ್ರೆ ಮಾಡಕ್ ಕೂತಿದ್ರು, ಈಗ ನಾ ಬಂದಿದ್ದೆ ಆಮೇಲೆ ಮಾಡಕ್ ಕೂತಾರ ಫ್ರೆಂಡ್ಸ್.
ವಿಡಿಯೋನ ಮಾಡಿಲ್ಲ. ಕಾಳು ನೆನೆ ಹಾಕಿದ್ದೆ ನಿನ್ನ ರಾತ್ರಿ, ಕಡ್ಲಿ ಕಾಳು. ಕೈ ತೊಳೆದೇನ? ಕಡ್ಲಿ ಕಾಳು ನೆನೆ ಹಾಕಿದ್ದೆ. ಈಗ ಅದಕ್ಕೆ ಸಾಂಬಾರು ಕಡ್ಲಿ ಕಾಳು ಮತ್ತು 2 ಆಲೂಗಡ್ಡೆ ಅದಾವು. 2 ಆಲೂಗಡ್ಡೆ ಯೂಸ್ ಮಾಡಿಬಿಟ್ರೆ ಆಯ್ತು, ಮನ್ಯಾಗ ತರಕಾರಿ ಏನಿಲ್ಲ, ಈರುಳ್ಳಿ ಟೊಮೆಟೊ ಬೆಳ್ಳುಳ್ಳಿ ಬಿಟ್ರೆ. ಅದಕ್ಕೆ ಕಾಳು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿ ಊಟ ಮಾಡಿಸ್ಬೇಕು. ಈಗ 2:45 ಆಗೈತಿ. ಊಟ ನಾಷ್ಟಾನು ಲೇಟಾಗಿ ಮಾಡೀವಿ. ಆಕೆನೂ ಬಂದ್ಲು ಸ್ಕೂಲಿಂದ, ಬಂದಂದು ಮಕ್ಕೊಂಬಿಡ್ತಾಳೆ ಈಗ ಒಂದು ತಾಸು. ನಾ ಎಬ್ಸೋ ಮಟನೇ ಹೇಳೋದಿಲ್ಲ, ಎಬ್ಸ್ಕೊಂತಾನೆ ಇರಬೇಕು. ಒಂದು ತಾಸು ಮಕ್ಕೊಂಡು ಎದ್ಲಂದ್ರೆ ಆಕಿಗೆ ಹೊಟ್ಟೆ ಹಸಿತೈತಿ, ಊಟ ಮಾಡ್ತಾಳೆ, ನಮಗೂ ಆಗುತ್ತಾ ರಾತ್ರಿಗಿನ ಆಗುತ್ತಾ ಅಂತ ಹೇಳ್ಬಿಟ್ಟು ಮಾಡಾಕತ್ತೀನಿ. ಬರ್ರಿ, ರೆಸಿಪಿ ಆಲ್ರೆಡಿ ಶೇರ್ ಮಾಡಿ, ತಿನ್ನೋದ್ರ ಮಾಡು ಮಾತಾಡೋದ್ರ ಮಾಡು ಅಂತೀರೇನ. ರೆಸಿಪಿನ ಇದನ್ನು ಆಲ್ರೆಡಿ ಶೇರ್ ಮಾಡೀನಿ, ಶೇರ್ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ನಾವೇನು ಅನ್ಕೊತೀವಿ, ಆಲ್ರೆಡಿ ಶೇರ್ ಮಾಡೀವಿ ಮತ್ತೇನು ಶೇರ್ ಮಾಡೋದು ಬಿಡು ರೆಸಿಪಿನ ಅಂತ ನಾವು ಅನ್ಕೊತೀವಿ. ಬಟ್ ದೊಡ್ಡ ದೊಡ್ಡ ಯೂಟ್ಯೂಬ್ ಕುಕ್ಕಿಂಗ್ ಚಾನೆಲ್ನವರು ವರ್ಷ ಏನು ಶೇರ್ ಮಾಡಿರ್ತಾರೆ ಅವನ್ನೇ ಶೇರ್ ಮಾಡ್ತಾರೆ. ಮತ್ತು ಹೊಳ್ಳಿ ಹೊಳ್ಳಿ ಯಾವ ಯಾವ ಹಬ್ಬ ಬರ್ತಾವೆ ಆ ಹಬ್ಬಕ್ಕೆ ರೆಸಿಪಿಗಳನ್ನ ಮತ್ತು ಹೊಳ್ಳಿ ರಿಪೀಟ್ ಅವನ್ನ ಶೇರ್ ಮಾಡ್ತಾರೆ. ಬಟ್ ನಾವು ಶೇರ್ ಮಾಡಿಬಿಡು ಮತ್ತು ಇನ್ನೇನು ಶೇರ್ ಮಾಡೋದು ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತೀವಿ. ಏನು ಮಾಡೋಕ್ಕಾಗಲ್ಲ. ಅಂದ್ರೆ ಹಳೆ ವಿಡಿಯೋನ ಯಾರೂ ಹೋಗಿ ನೋಡೋಂಗಿಲ್ಲಲ್ಲ, ಅದಕ್ಕೆ ಹೊಸ್ದಾಗಿ ಮತ್ತೆ ಹೊಳ್ಳಿ ಅವನ್ನ ಶೇರ್ ಮಾಡ್ತಾರೆ ಅಷ್ಟೇ, ಇನ್ನೇನಿಲ್ಲ. ಸರ್ಚ್ ಮಾಡಿದ್ರೆ ಹಳೆವು ಬರ್ತಾವೆ, ಹೊಸವು ಬರ್ತಾವೆ. ಓಕೆ, ಹೆಚ್ಕೊಳಕತ್ತಿದ್ದೆ, ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿನಿ ಆಲ್ರೆಡಿ. ಈಗ ಇವನ್ನೆಲ್ಲ ಪರ ಪರ ಹೆಚ್ಚಿ ರುಬ್ಬಿ ಒಗ್ಗರಣೆ ಕೊಟ್ಟು 2-3 ವಿಜಲ್ ಕೂಗ್ಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಮತ್ತೊಂದು ಸ್ವಲ್ಪ ಅನ್ನ ಮಾಡ್ಕೊಂಬಿಡ್ತೀನಿ ಈಗ. ಮತ್ತು ರಾತ್ರಿಗೆ ಮುದ್ದೆ ಗಿದ್ದೆ ಏನಾದರೂ ಮಾಡ್ಕೊತೀನಿ. ಈಗಿಂದ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹೆಂಗಿತ್ತು ಇವತ್ತು?
ಏ ಮಸ್ತಿತ್ತು.
ಮಸ್ತಿತ್ತ? ಏನೇನು ಮಾಡಿದ್ರ?
ಹೋದ್ವಿ, ಫಸ್ಟ್ ಹೋದ್ವಿ, ಪ್ರೇಯರ್ ಎಲ್ಲ ಮುಗಿಸ್ಕೊಂಡ್ವಿ.
ಹ್ಞೂ ಹ್ಞೂ
ಹಂಗೆ ಸ್ವಲ್ಪ ಆಟಾಡಿದ್ವಿ ಗ್ರೌಂಡ್ನಾಗ ಸರ್ ಬರೋವರೆಗೂ, ಪಿ ಮ್ಯಾಮು ಮುಚ್ಚೋ ಆಟ ಅದನ್ನೆಲ್ಲ ಆಟಾಡಿದ್ವಿ.
ಹ್ಞೂ ಕ್ಲಾಸ್ ನಡೆದ್ರು ಎಲ್ಲಿ ಇವತ್ತು?
ಇಲ್ಲ, ಸುಮ್ಮನೆ ಬುಕ್ ತೊಗೊಬರಕ್ಕೆ ಹೇಳಿದರು.
ಸುಮ್ಮನೆ ತೊಗೊಂಬಂದ್ರು. ಒಂದು ಕ್ಲಾಸ್ ನಡೀಲಿಲ್ಲ.
ಒಂದೂ ಇಲ್ಲ. ಅಸೆಂಬ್ಲಿ ಮುಗೀತು, ಸ್ನ್ಯಾಕ್ಸು ಮುಗಿದ ಆಮೇಲೆ
ಯಾಕೆ ನೀರು ಖಾಲಿ ಆಗ್ಯಾವನ? ಹ್ಞೂ
ಸ್ನ್ಯಾಕ್ಸ್ ಮುಗಿದ ಆಮೇಲೆ ಸ್ಟಾರ್ಟ್ ಮಾಡಿದರು.
ಹ್ಞೂ
ಮ್ಯಾಮು ಗಿಫ್ಟ್ ಕೊಟ್ಟರು.
ಏನು ಗಿಫ್ಟ್ ಮಕ್ಳಿಗೆ ಎಲ್ಲರಿಗೆ?
ಹಾಂ, ನಮ್ಮ ಕ್ಲಾಸಿಗೆ ಅಷ್ಟ.
ಅದೇ
ಹಾಂ.
ಅವ್ರವ್ರ ಕ್ಲಾಸ್ನಾಗ ಅವ್ರು ಕೊಟ್ಟಿರ್ತಾರ. ಹ್ಞೂ ಫಂಕ್ಷನ್ ಮಾಡಿದ್ರನು?
ಹಾಂ.
ಹ್ಞೂ.
ಇದು ಒಂಥರ ಮ್ಯಾಜಿಕ್ ಪೆನ್ನು, ಕತ್ಲಲ್ಲಿ ಲೈಟ್ ಆನ್ ಆಗುತ್ತಿದ್ದಲ್ಲ.
ಏನದು? ಹ್ಞೂ ಹ್ಞೂ
ಹ್ಞೂ, ಅದು ಹೆಂಗ ಆನ್ ಆಗುತ್ತೆ ತಡಿ ಒಂದು ಹೇಳಿದ್ರು ಮ್ಯಾಮು. ಗ್ಲೋ, ಎಕ್ಸೋ ಗ್ಲೋ.
ಹ್ಞೂ. ಅದ್ರೊಳಗೆ ಇದೈತೆನ ಎರೇಸರ್?
ಹಾಂ, eraser ಪೆನ್ನು, ಬ್ಲ್ಯಾಕ್ ಪೆನ್.
ಪೆನ್ನ ಏನು ಪೆನ್ ಪೆನ್ಸಿಲ್ ಅದು? ಹ್ಞೂ.
ಹಾಂ, ಬ್ಲ್ಯಾಕ್ ಪೆನ್.
ಬ್ಲ್ಯಾಕ್ ಪೆನ್ನ ನಿನ್ನೆರ ತರಿಸ್ಕೊಂಡೆಲ್ಲ ಒಂದು ಬ್ಲ್ಯಾಕ್ ಪೆನ್.
ಹ್ಞೂ, ಹ್ಞೂ, ನೋಡ್ರಿ ಇಲ್ಲಿ ನಮ್ಮ ಮ್ಯಾಮ್ ಸೈನು
ಸಹಿ ಮಾಡ್ರ ನಿಮ್ಮ ಮ್ಯಾಮ್?
ಹ್ಞೂ, ಫ್ಲ್ಯಾಶ್ ಆಗೋದು. ಹ್ಞೂ,
ಇಲ್ಲ ಏನಂತ ಬರ್ದಾರ?
Have a bright future.
ಹ್ಞೂ, have a bright future.
ಹ್ಞೂ,
ಹ್ಞೂ. ಎಲ್ಲರಿಗೂ ಕೊಟ್ರ ಅಂದ್ರೆ ಸ್ಕೂಲ್ನವರ ಕೊಟ್ಟಿರ್ಬೇಕು ಬಹುಶಃ.
ಇಲ್ಲ, ಮ್ಯಾಮ ಸಪ್ರೇಟಾಗಿ ತಂದರು.
ಹೌದಾ?
ಹ್ಞೂ,
ನೀವು ಟೀಚರ್ಸ್ ಡೇಗೆ ಏನಾದ್ರು ಕೊಟ್ಟಿರ್ತೀರನ?
ಇಲ್ಲ, ಏ ಕೇಕ್ ತಗ್ಸಿರ್ತೀವಿ, ಕೇಕು.
ಹ್ಞೂ. ವಾ ಹ್ಞೂ. ವಾ ನೋಡೋಲ್ಲ ಯಾರು ಚಿಕ್ಕ್ಯಾಗ ಅಮ್ಮ ಅಮ್ಮ ಅಂತ ನೋಡ್ರಿ. ನಮ್ದು ಚಿಲ್ಡ್ರನ್ಸ್ ಡೇ, ನಾವು ಚಿಲ್ಡ್ರನ್ಸ್ ಡೇ ಇದ್ದಾಗ ಸಣ್ಣವ್ರಿದ್ದಾಗ ಭಾಷಣ ಮಾಡೋದು, ಹಾಡು ಹಾಡೋದು, ಡ್ಯಾನ್ಸ್ ಮಾಡೋದು ಮಾಡೋರು ಮಾಡ್ತಿದ್ರು, ಇಲ್ಲಾಂದ್ರೆ ಇಲ್ಲ. ಭಾಷಣನ ಜಾಸ್ತಿ ಹಾಕಿದ್ದು ಜವಾಹರ್ಲಾಲ್ ನೆಹರು ಅವ್ರದ್ದು. ಯಾಕೆ ಚಿಲ್ಡ್ರನ್ಸ್ ಡೇನ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದನ್ನು ಒಂದು ಭಾಷಣ ಮಾಡಿ ಮುಗಿಸ್ತಿದ್ರು. ಏನಾರು ಕೊಡ್ತಿದ್ರ ಏನೋ ತಿನ್ನಕ್ಕೆ ಗೊತ್ತಿಲ್ಲ ನಮ್ಗೆ.
ನೋಡಿ
ಹ್ಞೂ. ಅಯ್ಯ ಬರ್ತಿದ್ದಿ, ಆಫ್ ಮಾಡ್ತಿದ್ದಿ, ಓಕೆ.
ನೋಡಿಲ್ಮಾ,
ಏನು?
ವೈಟ್
ಹಾಂ,
ಕಲರ್ ಬಂದೈತಲ್ಲ.
ಏನು ಕಲರ್ ಬಂದೈತಿ? ಯಾವ ಕಲರ್ ಬಂದೈತಿ? ಕಾಣಲೇ ಇಲ್ಲ ಅದು.
ಎಲ್ಲೋ.
ಯೆಲ್ಲೋ ಕಲರಾ?
ಹಾಂ,
ಹ್ಞೂ
ಆಮೇಲೆ ಕೊಟ್ಟರು, ಊಟ ತಿಂದ್ವಿ.
ಹ್ಞೂ ಹ್ಞೂ.
ಆಮೇಲೆ
ವಾ ಬಂದೆ ಇರು, ಕೆಲಸನೇ ಮಾಡಿಸ್ಕೊಡಲಿಕ್ಕೆ ಹೋಗ್ಬೇಕಿ ಲಘು ಲಘು ಮಾಡಿ.
ಎ ಸೆಕ್ಷನ್
ಹ್ಞೂ
ಮಕ್ಕಳು ಬಿ ಸೆಕ್ಷನ್ ಬಂದವ್ರನ್ನ ಎ ಸೆಕ್ಷನ್ ಕಳಿಸಿದ್ರು.
ಹ್ಞೂ
B section C section combine ಮಾಡಿದರು.
ಹ್ಞೂ
ಸಾಂಗ್ ಹಾಕಿದ್ರು, ಡ್ಯಾನ್ಸ್ ಮಾಡಿದ್ವಿ.
ಹ್ಞೂ
ಆಮೇಲೆ ಗೇಮ್ ಆಡಿಸಿದ್ರು. ಬಲೂನ್ನ ಹಿಂಗೆ ಎಸಿಬೇಕಂತ ಎರಡು ಮನೆ ಕಟ್ಟೋ ಬಿಲ್ಡಿಂಗ್ ಇದು ಇರ್ತಾವಲ್ಲ, ಅದನ್ನ ಜೋಡಿಸಿ ಬಲೂನ್ ಕೆಳಗೆ ಬರೋಷ್ಟಲ್ಲಿ ಜೋಡಿಸಿ ಅದ್ರ ಒಂದು ಇದು ಇರುತ್ತೆ, ಅದ್ರ ಮೇಲೆ ಒಂದು ಇಟ್ಟು ಆಮೇಲೆ ಬಲೂನ್ ಹಿಡ್ಕೋಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಚಿಟ್ಟಿದಲ್ಲಿ ಒಂದು ಏನಾದ್ರು ಬರ್ತೀವಿ, act like blind, act like begging ಅಂತಂದು ಬರುತ್ತಲ್ಲ, ಆ ಥರ ಆ್ಯಕ್ಟ್ ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಏನು ಕಣ್ಣಿಗೆ ಪಟ್ಟಿ ಕಟ್ಟಿ ABCD ಇದು ಇರ್ತೈತಿ, ಅದನ್ನು ತೊಗೊಂಡು ಗೆಸ್ ಮಾಡಿ.
ಹ್ಞೂ ಹ್ಞೂ
ಇವಾಗ ನಾನು ಕಣ್ಣು ಮುಚ್ಚಿನಿ, ಅದನ್ನ ಲೆಟ್ರ್ ತೊಗೋಬೇಕು, ನೋಡಬೇಕು, ಕಣ್ಣು ಮುಚ್ಚಿರ್ತೈತಿ, ನೋಡಬೇಕು, ಗೆಸ್ ಮಾಡಬೇಕು ಯಾವ ಲೆಟ್ರ್ ಅಂತಂದು ಗೆಸ್ ಮಾಡಿ ಹೆಸರು ಹೇಳ್ಬೇಕು ಅದು.
ಹ್ಞೂ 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 ಹ್ಞೂ
ಆಮೇಲೆ ಸಾಂಗ್ ಹಾಕಿ ಡ್ಯಾನ್ಸ್ ಮಾಡಿಸಿದ್ರು. ಆಮೇಲೆ ಕೆಳಗಡೆ ಹೋದ್ವಿ, ಪ್ರೋಗ್ರಾಮ್ ನಡೀತು.
ಹ್ಞೂ. ಏನು ಮಾಡಿದ್ರು ಪ್ರೋಗ್ರಾಮ್ನಾಗ?
ಅದ ಡ್ಯಾನ್ಸು ಅಷ್ಟೇ.
ಹ್ಞೂ ಹ್ಞೂ.
ಅರ್ಧ ಪ್ರೋಗ್ರಾಮ್ಗೆ ಹೋದ್ವಿ ನಾವು.
ಯಾಕೆ?
ಏ ಮ್ಯಾಮ್ ಯಾಕೆ ಕೂರಿಸ್ಕೊಂಡು ಆಟ ಆಡ್ಸಿದ್ರು, ಅಲ್ಲಿ ಹೋದ್ರೆ ಏನೋ
ಹ್ಞೂ
ಕುರ್ಕುರೆ ಮತ್ತು ಬಿಸ್ಕೆಟು.
ಹ್ಞೂ. ಕುರ್ಕುರೆ ಕೊಟ್ಟಿದ್ರ?
ಹ್ಞೂ
ಅನ್ಹೆಲ್ದಿ ಫುಡ್.
ತಗೊಬರ್ಬೇಡ ಅಂತಂದು ಮ್ಯಾಮ್ ಇವತ್ತು
ಹಾಂ.
ಮ್ಯಾಮ ಅಂದರು. ನಾವು ಮಕ್ಳಿಗೆ ಹೇಳ್ತೀವಿ, ಬಟ್ ಈ ಸ್ಕೂಲಲ್ಲಿ ಕೊಡ್ತಾರಲ್ಲ, ಇನ್ಮೇಲೆ ಏನೂ ಹೇಳಲ್ಲ ಅಂದರು.
ಏನಂದ್ರು? ಹ್ಞೂ. ಅಂದ್ರನ?
ಹ್ಞೂ.
ಒಂದೊಂದು ಕೊಟ್ರನ ಕುರ್ಕುರೆ? ಮತ್ತೆ?
ಗುಡ್ಡೆ ಬಿಸ್ಕೆಟು, ಬಿಸ್ಕೆಟ್ ಹಂಗೈತಿ, ಕುರ್ಕುರೆ ತಿಂದೆ.
ಹ್ಞೂ. ಚಾಕ್ಲೇಟ್ ಏನು ಕೊಡಲಿಲ್ಲ?
ಇಲ್ಲ, ಮುಗೀತು.
ಹ್ಞೂ.
ಆಮೇಲೆ
ಓಕೆ ಫ್ರೆಂಡ್ಸ್, ನಾನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ನೋಡಿರಿ, ಈಗ ಪೂರ್ತಿ ಈ ಚೇರ್ ಮ್ಯಾಗ ಕುಂದ್ರಸೀನಿ ಪೂರ್ತಿ ನೋಡ್ರಿ. ಆ ಕಡೆ ಫುಲ್ ಹಿಂಗೆ ಒಳ್ಳೆಯಾಳ, ಹಿಂಗೆ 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 ಮಾಡ್ತಾಳೆ. ಸುಮ್ಮನೆ ಕುಂದ್ರು ಅಂತ ಅಯ್ಯ ಅಯ್ಯ ಹಿಂಗೆ ಮಾಡಿದ್ ನೋಡ್ರಿ ಅಷ್ಟೇ, ಅಷ್ಟಕ್ಕಿನ ಅಳ್ತಾಳೆ. ಹೊಡೆದಿಲ್ಲ ಬಡ್ದಿಲ್ಲ ಬೈದಿಲ್ಲ ನೋಡ್ರಿ. ಅನ್ನ ಸಾರು ಮಾಡಿದೆ ಫ್ರೆಂಡ್ಸ್. ಅಷ್ಟರೊಳಗೆ ಈಕಿದು ಬಾತ್ರೂಮ್ ಕೆಲಸ ಮುಗೀತು. ಆಕಿದು ಬಾತ್ರೂಮ್ ಕೆಲಸ ಮುಗಿದ್ಬಿಟ್ಲೆ ಸ್ನಾನ ಮಾಡಿಸ್ಬಿಡ್ತೀನಿ. ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ಏ ನಗ್ತಾವಳ್ರಿ. ಎದಕ್ಕೆ ನಗ್ತಿದ್? ಕೈ ತೆಗಿ, ಕೈ ತೆಗಿ. ಎದಕ್ಕೆ ನಗ್ತಾಳ? ಎದಕ್ಕೆ ನಕ್ಕಿ? ಎದಕ್ಕೆ ನಗ್ತಿದ್ದೆ? ಹಾಂ, ನಗೋದು ಅಳೋದು ಎಲ್ಲ ಮಿಕ್ಸಪ್. ಹ್ಞೂ ಹ್ಞೂ. ದಿನ ಸ್ನಾನ ಮಾಡಿಸ್ಬೇಕು. ಎಂದರ ಒಂದಿನ ಹುಷಾರಿಲ್ದಾಗ ಬೇಜಾರಾದಾಗ ಅಷ್ಟೇ ಬಿಡ್ತೀನಿ, ಅದು ಹಂಗ ಬಿಡಲ್ಲ. ಹಾಂ, ಓ ಸ್ನಾನ ಮಾಡ್ಸೋಕ್ಕಾಗಿಲ್ಲ ಅಂದ್ರೂ ಸ್ವಚ್ಛಗೆ ಎಲ್ಲ ಕೈ ಕಾಲು ಮುಖ ತೊಳೆದು, ಹಾಂ ಹಾಂ ಹಾಂ, ಕೈ ಕಾಲು ಮುಖ ನೋಡ್ರಿ, ಮಾತಾಡ್ಸೇ ಬಿಡೋಳ ನೋಡ್ರಿ. ಕೈ ಕಾಲು ಮುಖ ತೊಳೆದು ಬಟ್ಟೆ ಚೇಂಜ್ ಮಾಡಿ ಡೈಪರ್ ಹಾಕಿ ನೀಟಾಗ ಫ್ರೆಶ್ ಮಾಡಿ ಪೌಡ್ರ್ ಗಿಡ್ರ್ ಹಚ್ಚಿ ಕುಂದ್ರಸ್ತೀನಿ. ಆಕಿಗೆ ಏನಾದ್ರು ಒಂದು ಸ್ವಲ್ಪ ಇದು ಸ್ನಾನ ಮಾಡಿಸಿಲ್ಲ, ಫ್ರೆಶ್ ಅಪ್ ಮಾಡಿಸಿಲ್ಲ, ಕ್ಲೀನ್ ಮಾಡಿಸಿಲ್ಲ ಅಂದ್ರೆ ಅಳ್ತಾಳ ಫ್ರೆಂಡ್ಸ್. ಜಲ್ ಬಿಡ್ತಾಳಲ್ಲ, ಆಕಿಗೆ ಸ್ಮೆಲ್ ಆಗಿ ಬರಲ್ಲ. ಆಕಿ ಸ್ಮೆಲ್ ಹ್ಞೂ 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 ಅಂತ ನೋಡ್ರಿ. ಓಹೋ, ಆಕೆ ಮಕ್ಕೊಂಡಾಳ ಬಂದು ಒಂದು 3 ಕರ್ಚಿಕಾಯಿ ತಿಂದು, ನಮ್ಮದು ಸೇರಿಸೆ ಮಾಡಿದ್ದೆ ಕರ್ಚಿಕಾಯಿ ತಿಂದು ಮಕ್ಕೊಂಡಾಳ. ಎಬ್ಸಾಕತ್ತೀನಿ, ಎದ್ದೇಳಕ ತಯಾರಿಲ್ಲ ನೋಡ್ರಿ. 4:30 ಹಾಕೊಂತ ಟೈಮು. ಇನ್ನು ನಾನು ಈಕಿಗೆ ಒಂದು ಸ್ವಲ್ಪ ಅನ್ನ ಉಣಿಸ್ತೀನಿ. ಉಣಿಸಿ ಇದು ನೆಲ ಒರೆಸೋದು ಎಲ್ಲ ಕೆಲಸ ಆಗೈತಿ. ಈಗೇನಿಲ್ಲ, ತಿಂದಿದ್ದು ಆಕಿದೊಂದು ಲಂಚ್ ಬಾಕ್ಸು ಐತಿ, ತೊಳೆದು ನೆಲ ಅಂತೂ ಬೆಳಿಗ್ಗೆ ಒರೆಸೈತಿ. ಕಸ ಗುಡಿಸ್ಕೊಂಡು ಸ್ನಾನ ಮಾಡ್ಕೊಂಬಂದು ಹೂ ತಂದಿಟ್ರ ಆಲ್ರೆಡಿ ನಮ್ಮ ಮನೆಯವ್ರು ಬೆಳಿಗ್ಗೆನ ತಂದಿಟ್ರ. ಯಾಕಂದ್ರೆ ಬೆಳಿಗ್ಗೆನ ತರಿಸ್ತೀನಿ, ಯಾಕಂದ್ರೆ ಸಾಯಂಕಾಲ ಲೇಟಾಗಿ ಬರ್ತಾರೆ ಅವರು, 7 ಗಂಟೆಗೆ ಬರ್ತಾರೆ. ಅದಕ್ಕೆ ಟೈಮ್ ಆಗಿಬಿಡ್ತೈತಿ. ಮತ್ತು ಅವ್ರು ಬರೋ ಮಟ್ಟ ಕಾಯ್ಕೊಂತ ಕುಂದಿರ್ಬೇಕು ಹೂವಿನ ಸಲುವಾಗಿ ದೀಪ ಹಚ್ಚಲಾರ್ದೆ. ಅದಕ್ಕೆ ಬೆಳಿಗ್ಗೆನ ತಂದಿಟ್ಬಿಡ್ರಿ, ನಾನು ಸಾಯಂಕಾಲ ಹಚ್ತೀನಿ ಅಂತಂದು ತರಿಸ್ಕೊಂಡು. ನೆನಪಾತಂದ್ರೆ ಹೂ ತರಿಸ್ಬಿಡ್ತೀನಿ, ನೆನಪಾಗ್ಲಾರ್ದಾಗ ನಾ ಹಂಗೆ ಪೂಜೆ ಮಾಡಿರ್ತೇನೆ. ಹಾಂ, ಅದಿಲ್ಲ ನಮ್ಗೆ. ಹಾಂ, ಕೂದಲ ಕಟ್ ಮಾಡಿಸ್ಬೇಕು ಈ ವಾರ. ಓವ ಕಟ್ ಮಾಡಿಸ್ಲಾ? ಕೂದಲ ಕಟ್ ಮಾಡಿಸ್ಲಾ? ಹ್ಞೂ ಆಯಿತು. ಎಲ್ಲಿ ನೋಸಾಕತ್ತೈತಿ? ಹ್ಞೂ ಮಾಡಿ. ಹ್ಞೂ ಕ್ಲಿಪ್ಪನ್ನು ಇಟ್ಕೊಳಂಗಿಲ್ಲ, ಕಿತ್ಕೊಂಡ್ಬಿಡ್ತಾಳೆ. ಅದಕ್ಕೆ ಹೇರ್ ಕಟ್ ಮಾಡಿಸ್ಬಿಡ್ತೀನಿ. ಉದ್ದ ಬಿಡೋಕ್ಕಾಗಲ್ಲ ಫ್ರೆಂಡ್ಸ್, ಆಕಿ ಕೂದಲನ ಸುಮ್ಮನೆ ಯಾಕೆ ಬೇಕು ರಿಸ್ಕ್. ಕೂದಲಿದ್ರೆ ಚಂದ, ಇಷ್ಟಿದ್ರೂ ಚಂದ ಕಾಣ್ತಾಳೆ, ಇಷ್ಟನ್ನು ಇಟ್ಕೊಳಂಗಿಲ್ಲ ನೀಟಾಗಿ. ಹಾಂ, ಕ್ಲಿಪ್ ನೋಡ್ರಿ, ಈಗ ಒಂದು 10-15 ನಿಮಿಷದಾಗ ಎಲ್ಲ ಬಿಚ್ಕೊಂಡು ಹರಕ್ಯಂಗೆ ಕುಂದಿರ್ತಾಳೆ ಮಕ್ಕಳ ಮೇಲೆ ಕೂದಲ ಬಿಟ್ಕೊಂಡು. ನೋಡ್ರಿ ರೆಡಿ ಆದ್ಲು, ಕರೆಕ್ಟಾಗಿ ಬರ್ತಾ ಇಲ್ಲ ವಿಡಿಯೋ. ರೆಡಿ ಆದ್ಲು ನಮ್ಮ ನವ್ಯ, ಆಕಿನ ರೆಡಿ ಮಾಡಿದೆ. ಒಂದು ಸ್ವಲ್ಪ ಅನ್ನ ಸಾರು ಉಣಿಸ್ತೀನಿ, ಸಾಂಬಾರು ಆಯಿತು, ಅನ್ನನ ಆಯಿತು. ಉಣಿಸಿ ಮತ್ತು ಕಂಟಿನ್ಯೂ ಮಾಡ್ತೀನಿ. ಬರ್ರಿ ತೋರಿಸ್ತೀನಿ ಸಾಂಬಾರು ಹೆಂಗಾಗೈತೆ ಅಂಥೇಳಿ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ರೀ. ನೋಡಿರಿ, ಕುಕ್ಕರ್ನೇ ಮಾಡಿದ್ನೆ, ಕುಕ್ಕರ್ನ ತೆಗೆದು ಡಬ್ರಿಗೆ ಹಾಕೀನಿ. ಬದ್ನಿಕಾಯಿನ ಹಾಕ್ತಾರೆ, ಬದ್ನಿಕಾಯಿ ಇಲ್ಲ ಹಾಗಾಗಿ ಹಾಕಿಲ್ಲ. ಆಲೂಗಡ್ಡೆ ಹಾಕೀನಿ, ಎರಡು ಆಲೂಗಡ್ಡೆ ಇದ್ವು ಅಂತ ಹೇಳಿದ್ನಲ್ಲ, ಎರಡು ಆಲೂಗಡ್ಡೆ ಹಾಕಿ ಮಾಡೀನಿ. ಚಹಾ ನೋಡಿರಿ, ಮುಂಜಾನೆ ಕಾಸಿದ್ದು ಅಷ್ಟು ಉಳ್ದೈತಿ. ಆವಾಗಲೇ ಬಿಸಿ ಬೆಳಿಗ್ಗೆ ಕುಡ್ದೇ ಇಲ್ಲ ನಾನು, ಇಕ್ಕಿ ಅಂತೂ ಕುಡ್ಸೇ ಕೊಡಲ್ಲ, ಅಳಾಕುಂತಿದ್ಲು, ಅದಕ್ಕೆ ಕುಡಿಯೋಕ್ಕೂ ಆಗಲ್ಲ. ಈಗ ಆಕಿಗೆ ಅನ್ನ ಸಾರು ಹಾಕ್ಕೊಂಡು, ತಾಟ್ ಇಲ್ಲೈತೆ ನೋಡ್ರಿ, ಅನ್ನ ಸಾರು ಹಾಕ್ಕೊಂಡು ತಿನ್ನಿಸ್ತೀನಿ ನೋಡಿರಿ. ಹಾಕ್ಕೊಂಡೆ ಅನ್ನ ಸಾರು, ಅನ್ನದ ಕಡೆ ಹಿಡ್ಕೊಂಡು ನಾನು ಬಿಸಿ ಐತಿ, ನೀರು ತುಂಬ್ಕೋಬೇಕು. ಇಲ್ಲದ ಊಟ ಮಾಡಿಸ್ತೀನಿ ಆಕಿಗೆ.
ಚಾಪಿ ಹಾಕಿ ಕೆಳಗೆ ಕುಂದ್ರಿಸಿ ತಿನ್ಸಿದ್ರನ ನೀಟಾಗಿ ತಿಂತಾಳೆ. ಚೇರ್ ಮ್ಯಾಗ ಕುಂದ್ರಿಸಿ ತಿನ್ಸಿದ್ರೆ ತಿನ್ನಂಗಿಲ್ಲ. ಅದಕ್ಕೆ ನೋಡಿರಿ, ನಮ್ಮ ನವ್ಯಾಗ ಊಟ ಮಾಡಿಸಿದೆ. ಊಟ ಮಾಡಿಸಿದ ಮೇಲೆ ಕಸ ಎಲ್ಲ ಗುಡಿಸಿ ಒಂದು ಸ್ವಲ್ಪ ಪಾತ್ರೆ ಇದ್ವು, ಅವನ್ನೆಲ್ಲ ತೊಳೆದು, ಕಸ ನಮಿತ ಗುಡಿಸ್ಕೊಟ್ಲು. ನಾನು ಪಾತ್ರೆ ಎಲ್ಲ ತೊಳೆದು, ಉಂಡಿದ್ದು ಮತ್ತು ನಮಿತಂದು ಲಂಚ್ ಬಾಕ್ಸು ಅದನ್ನೆಲ್ಲ ತೊಳೆದು ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಿದೆ ಫ್ರೆಂಡ್ಸು. ನೋಡ್ಬೋದು, ದೀಪ ಹಚ್ಚೀನಿ. ಗಾಳಿ ಅಂತೂ ಭಾಳ ಗಾಳಿ ಬೀಸ್ತಿರ್ತೈತಿ ಫ್ರೆಂಡ್ಸು. ಈ ಥರ ನಾವು ವಾಟ್ರ್ ಬಾಟ್ಲಿ ಇರ್ತಾವೆ ನೋಡಿರಿ ಮನ್ಯಾಗ, ಆ ಥರದ್ದು ವಾಟ್ರ್ ಬಾಟ್ಲಿನ ಕಟ್ ಮಾಡಿ ನಮ್ಮ ಮನೆಯವರು, ನಾನು ದಿನಾಲು ಪೇಚಾಡ್ತಿದ್ದೆ, ದೀಪ ಹಚ್ಚಿದಾಗ ಪೇಚಾಡ್ತಿದ್ದೆ ನೋಡಿರಿ, ಅಯ್ಯೋ ದೀಪ ಶಾಂತಿ ಆಯಿತು ಅಂತ ಹೇಳ್ಬಿಟ್ಟು ಅದನ್ನು ನೋಡಿ ಅವನ್ನ ಕಟ್ ಮಾಡಿಕೊಟ್ಟಿದ್ರು. ತುಳಸಿ ಮುಂದೆ ಒಂದು ದೀಪ ಮತ್ತು ಬಾಗಿಲಿಗೆ 2 ದೀಪ ಇಟ್ಟಿದ್ದೆ. ಆ ರೀತಿ ಇಟ್ಟಿದ್ನೆಲ್ಲ ಒಟ್ಟಾಗ ದೀಪ ಶಾಂತಿ ಆಗಿದ್ದಿಲ್ಲ. ಬಟ್ ಏನಂದ್ರೆ ಸ್ವಲ್ಪ ಅಗ್ಲ ಇರ್ಬೇಕು ಅವು. ಅಗ್ಲ ಇದ್ವು ಅಂದರೆ ಉಗಿ ಬಡಿದು ಹಾಳಾಗೋದಿಲ್ಲ. ಬಟ್ ಇವು ತುಂಬ ಚಿಕ್ಕವಾಗಿದ್ವು, ಹಾಗಾಗಿ ಇದು ಬೆಂಕಿದು ಶಾಖ ತಾಕಿ ಸ್ವಲ್ಪ ಕರಗಿಬಿಡ್ತು ಪ್ಲಾಸ್ಟಿಕ್. ನೋಡಿರಿ, ಈಗ ಪೂಜೆ ಮಾಡಿ ಸ್ತೋತ್ರಗಳನ್ನು ಹೇಳಾಕತ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿರಿ, ಪೂಜೆ ಆಯಿತು. ಪೂಜೆ ಮಾಡ್ಕೊಂಡು ಬಂದು ಕುತ್ಕೊಂಡಿನಿ, ಚಾ ಕಿಟ್ಟು ಬಂದು ಕುಂತೀನಿ. ಹಂಗೆ ಈಕಿಗೆ ಒಂದು 2-3 ಹೆಜ್ಜೆ ಓಡಾಡಿಸಿದೆ. ಓಡಾಡಿಸಿ ಕುಂತೆ ಒಂದು ಸ್ವಲ್ಪ ಹೊತ್ತು. ಸಾಯಂಕಾಲನ ನನಗೆ ಕೆಲಸ ಜಾಸ್ತಿ, ಬೆಳಿಗ್ಗೆನೂ ಅಡುಗೆ ಮಾಡೋದು ಇರುತ್ತೆ, ಸಾಯಂಕಾಲದಿಂದ ಕೆಲಸ ಜಾಸ್ತಿ ಇರ್ತಾವೆ. ರಾತ್ರಿ ಮಲ್ಗೋ ಮಟ್ಟ ಅಡುಗೆ ಮಾಡೋದಿತ್ತಂದ್ರೆ ಅಡುಗೆ ಮಾಡೋದು, ಉಣ್ಸೋದು, ತಿನ್ನಿಸೋದು, ಒಂದು 4 ಗಂಟೆಯಿಂದ ಸ್ಟಾರ್ಟ್ ಆತಂದ್ರೆ ಮಲ್ಗೋ ಮಟನೂ ಕೆಲಸ ಇರ್ತಾವೆ. ಬೆಳಿಗ್ಗೆನೂ ಅಷ್ಟೇ, ಬೆಳಿಗ್ಗೆ ಎದ್ದು ಕೂಡಲೇ ನಾಷ್ಟ ಮಾಡೋದು, ಆಕೆಗೆ ಕಳ್ಸೋದು ಅದು ಇರುತ್ತೆ. ಆಮೇಲೆ ಈಕಿಗೆ ತಿನ್ಸೋದು ಅದು ಇರುತ್ತೆ. ಮಧ್ಯಾಹ್ನ ಒಂದು ಸ್ವಲ್ಪ ಫ್ರೀ ಆಗಿರ್ತೀನಿ, ಒಂದು 12ರಿಂದ 2 ಗಂಟೆ 3 ಗಂಟೆ ಮಟ್ಟ. ಅದ್ರಾಗ ಹಂಗೋ ಹಿಂಗೋ ಟೈಮ್ ಪಾಸ್ ಮಾಡಿ ಕಳೆದು ಬಿಡ್ತೀನಿ. ಓದ್ಕೋಬೇಕಂತೀನಿ, ಯಾವಾಗ ಓದ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ ಗೊತ್ತಿಲ್ಲ. ಟೀಚರ್ ಪೋಸ್ಟ್ ಕರೀತಾರ ಕರೀತಾರ ಅಂತ ಎಲ್ಲರೂ ಹೇಳಾಕತ್ತಾರ, ಯಾವಾಗ ಕರೀತಾರೋ ಏನೋ ಗೊತ್ತಿಲ್ಲ. TET ಅಂತೂ ಬರ್ಯೋಕೆ ಹೋಗಲಿಲ್ಲ ಈ ಸಲ ನಾನು. ಅದೇ ನಂದು ಆಧಾರ್ ಕಾರ್ಡ್ದು ಹೆಸ್ರು ಚೇಂಜ್ ಆಗೈತಲ್ಲ, ಅದನ್ನೊಂದು ಸ್ವಲ್ಪ ಸರಿ ಮಾಡ್ಕೋಬೇಕು. ಅದಕ್ಕೆ ಮತ್ತು CETನ ಬರೆದ್ರಾಯ್ತು ಅಂಥೇಳಿ ಬಿಟ್ಟಿನೀಗ. CETಗೆ ಓದ್ಕೋಬೇಕು, ಏನಾಗುತ್ತೋ ನೋಡಬೇಕು, ಕರೀತಾರೋ ಇಲ್ಲ. ಇವಾಗ ಬೇರೆ ಎಷ್ಟೊಂದು 20,000ದ ಮ್ಯಾಗ ಸ್ಕೂಲು ಕ್ಲೋಸ್ ಮಾಡ್ರಂತ, ಗೌರ್ಮೆಂಟ್ ಸ್ಕೂಲು. ಹಿಂಗಾದ್ರೆ B.Ed ಮಾಡಿದವ್ರ ಹಣೆ ಬರ ಅಷ್ಟೇ. B.Ed ಅಂತೂ ಮಾಡೋಕೆ ಹೋಗ್ಬಾರ್ದು. B.Ed ಮಾಡಿದರೆ ಏನು ಪ್ರಯೋಜನ ಇಲ್ಲ ಅನ್ಸಕತ್ಬಿಟ್ಟೈತೆ ನೋಡಿರಿ ಈಗಿನ ಕಾಲ್ದಾಗಂತೂ. ಅದಕ್ಕೆ ಓದ್ಕೋಬೇಕಂತೀನಿ. ದಿನಾಲೂ ಹಿಂಗೆ ಟೈಮ್ ಪಾಸ್ ಮಾಡಿ ಮಾಡಿ ಮುಗಿಸ್ಬಿಡ್ತೀನಿ. ಇವತ್ತಿನ ದಿನ ಮುಗೀತು ಅಂದ್ಕೊಂಬಿಡೋದು. ನೋಡೋಣ, ಪ್ರಯತ್ನ ಮಾಡ್ತೀನಿ ಓದೋಕ್ಕೆ. ಮಧ್ಯಾಹ್ನ ಓದ್ಕೋಬೇಕು ಓದಿದ್ರೆ, ಇಲ್ಲಾಂದ್ರೆ ಬೆಳಿಗ್ಗೆ ಒಂದು 4 ಗಂಟೆಗೆ ಎದ್ದು ಓದ್ಕೋಬೇಕು.
ರಾತ್ರಿ ಮಲ್ಗದ ಒಂದು 12 ಗಂಟೆ ಆಗುತ್ತೆ ವಿಡಿಯೋ ಎಡಿಟ್ ಮಾಡಿ ಮಕ್ಕೊನರಿಗಿನ. ಮತ್ತು ಬೆಳಿಗ್ಗೆ 4 ಗಂಟೆಗೆ ಎದ್ದೇಳೋದಂದ್ರೆ ಕಷ್ಟ. ನೋಡೋಣ ಏನೇನು ಅದೇ ಮಧ್ಯಾಹ್ನ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ತೀನಲ್ಲ, ಆ ಟೈಮ್ನ ಯೂಸ್ ಮಾಡ್ಕೋಬೇಕು ಅಷ್ಟೆ. ನಮ್ಮ ನವ್ಯ ಇಲ್ಲಿ ಕುಂತಾಳ, ಇಷ್ಟೊತ್ತನ ಚೇರ್ ಮ್ಯಾಗ ಕುಂತಿದ್ಲು. ಚೇರ್ ಮ್ಯಾಗಿಂದ ಕರ್ಕೊಂಬಂದು ಇಲ್ಲಿ ಕುಂದರ್ಸೀನಿ, ಓಡಾಡಿಸಿ ಅಲ್ಲ ನಾವಕ್ಕ. ಹಾಯ್ ಮಾಡಪ್ಪಾಜಿ, ಹಾಯ್ ಹಾಯ್ ಅಣ್ಣ, ಹಾಯ್ ಅಣ್ಣ ಮಾಡಲ್ಲಣ್ಣ, ಹಾಯ್ ಅಲ್ಲಿ ನೋಡಲ್ಲ, ಹಾಯ್ ಮಾಡೋರಿಗೆ ಹಾಯ್ ಅಣ್ಣ, ಹಾಯ್ ಹಾಯ್. ಹೆಂಗೆ ನೋಡ್ತಾಳ್ರಿ, ಹೆಂಗೆ ಸೈಲೆಂಟಾಗಿ ಕುಂತಾಳೆ. ಎದಕ್ಕೆ ಸೈಲೆಂಟಾಗಿ ಕುಂತಾಳೆ ಗೊತ್ತಿಲ್ಲ, ಯಾವಾಗ ಬ್ಲಾಸ್ಟ್ ಆಗುತ್ತೆ ಹೇಳೋಕ್ಕಾಗಲ್ಲ. ಬಾಂಬು ಹೌದಿಲ್ಲ? ಹಾಂ, ಬಾಂಬ್ ಯಾವಾಗ ಬ್ಲಾಸ್ಟ್ ಆಕೈತಿ ಗೊತ್ತಿಲ್ಲ. ಈಗಂತೂ ಸೈಲೆಂಟ್ ಐತಿ ಗಾಡಿ. ಜಲ್ ನೋಡ್ರಿ ಹೆಂಗೆ ತೋರ್ಸ್ಕೊಂಬಿಡ್ತಾಳೆ, ಹಂಗೆ ತೋರ್ಸ್ಕೊಂತಾಳೆ ಅಂಥೇಳಿ ಇದನ್ನು ಕಟ್ಟೀನಿ. ಸ್ವಲ್ಪ ಇವತ್ತು ಗಾಳಿ ಭಾಳ ಐತಿ, ತಣ್ಣನ್ ಗಾಳಿ, ಅದಕ್ಕೆ ಕೈಯೆಲ್ಲ ಜುನು ಜುನು ಅಂದು ಮತ್ತು ಆಕಿ ಜಲ್ ಕೈ ಮ್ಯಾಗ ಬೀಳುತ್ತೆ ನೋಡ್ರಿ, ಬಾಯಾಗ ಹಾಕ್ಕೊಂತಾಳೆ ಬಟ್ ತಂಪಾಗಿ ಮತ್ತೆ ನೆಗಡಿ, ಹಾಗಾಗಿ ಕಟ್ಟೀನಿ ಇವತ್ತು. ಟೈಮ್ 7:30 ಮೇಲೆ ಆಯ್ತು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಇವತ್ತು ಶುಕ್ರವಾರ ಬೇರೆ, ನೋಡ್ಬೇಕು ನಾಳೆ ಕೆಲಸ ಇಲ್ಲ ಅಂದರೆ ಇವತ್ತು ಕೆಲಸ ಮುಗಿಸ್ಕೊಂಡು ಬರ್ತಾರೆ ಏನೋ. ಅದಕ್ಕೆ ಒಂದೊಂದು ವಾರ ಕರೀತಾರೆ ಬರ್ರಿ ಅಂತಂದು ಅವ್ರ ಆಫೀಸ್ನಾಗ ಶನಿವಾರನೂ ಬಂದು ಕೆಲಸ ಮಾಡ್ರಿ ಅನ್ನಕತ್ತಾರ. ನಮ್ಮಿ ಚಾ ಹೋಗ್ತಾ ಏನೋ ಸೌಂಡ್ ಬಂತು, ಕರೀತಾರೆ. ಹಂಗಾಗಿ ಒಂದೊಂದು ವಾರ ಹೋಗಿರ್ತಾರೆ, ಒಂದೊಂದು ವಾರ ಹೋಗಲ್ಲ. ಏನಾರು ಅರ್ಜೆಂಟ್ ಇದ್ರೆ ಹೋಗ್ತಾರೆ, ಇಲ್ಲಾಂದ್ರೆ ಇಲ್ಲ. ಓಕೆ, ಚಹಾ ಕುಡಿತೀವಿ. ಚಹಾ ಕುಡಿದು ಅಡುಗೆ ಅಂತೂ ಮಧ್ಯಾಹ್ನ ಸಾಂಬಾರು ಮಾಡೀನಿ, ಅನ್ನ ಒಂದು ಮಾಡ್ತೀನಿ. ನಾನು ಅಂಕರ್ ಊಟ ಮಾಡೋಕೆ ಹೋಗಲ್ಲ, ಸಂಜೆ ಮುಂದೆ ತಿಂದೀನಿ. ಅದಕ್ಕೆ ಆಪಲ್ ತೆಗೆದಿಟ್ಟಿನಿ, ಒಂದು ಆಪಲ್ ತಿಂದು ಮಕ್ಕೋಬೇಕು. ಆಮೇಲೆ ನಿನ್ನೆ ಅನ್ನ ಮೊಸರು ತಿಂದೆ ಫ್ರೆಂಡ್ಸ್, ಹೊಟ್ಟಿನ ತುಂಬಲಿಲ್ಲ. ಆಮೇಲೆ ರಾತ್ರಿ ಒಂದು ಎಡಿಟ್ ಮಾಡಿ ವಿಡಿಯೋ ಎಕ್ಸ್ಪೋರ್ಟ್ಗೆ ಹಾಕೀನಿ. 11 ಗಂಟೆ 11:30ಗೆ ಹೊಟ್ಟೆ ಹಸ್ದ್ಬಿಟ್ಟೈತಿ. ಅಷ್ಟೊತ್ತಿನಾಗ ಏನು ತಿನ್ನೋಕ್ಕಾಗುತ್ತೆ ಹೇಳ್ರಿ. ಹಂಗೆ ನೀರು ಕುಡಿದು ಮಕ್ಕೊಂಡೆ. ಎಂತೇಳುವ, ಚಹಾ ಕುಡಿತೀಯಾ? ಚಹಾ ಕುಡಿತೀಯ? ಹಾಂ, ನಾ ಚಹಾ ಕುಡಿತೀಯಾ? ಒಂದು ಸ್ವಲ್ಪ ಒಂದೊಂದು ಸಲ ಚಹಾ ಕುಡಿಯಂಗಿಲ್ಲ, ಒಂದೊಂದು ಸಲ ಕುಡಿತಾಳೆ ಫ್ರೆಂಡ್ಸಿಗೆ. ಯಾಕೆ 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 ಯಾಕೆ? ಹಾಂ ನೋಡ್ರಿ ಕೋಪ ಹೆಂಗೈತಿ, ತನ್ನ ಕೈ ತಾನ ಕಚ್ಕೊಂತ. ಗಾಳಿಗೆ ದೀಪ ಅಂತೂ ನಿಂದ್ರದ ಇಲ್ಲ, ಅವು ಇವನ್ ಇಟ್ಟಿವಿ ಅಂತೇಳಿ ನಿಂತಾವ ನೋಡ್ರಿ ಪ್ಲಾಸ್ಟಿಕ್ಕಿನ. ಚಹಾ ಕುಡಿಯೋಣ? ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ಬರೆ ಬರೆ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ.
ಯಾರು ಗೊತ್ತಾ? ಇವರೇ.
ನೀನ ತ್ರಿಪುರಾ ಸುಂದರಿ.
ಹ್ಞೂ, ನಾ ಬರೋರ್.
ಇದು ಮಾಡಲ್ಲ.
ಹೌದಿಲ್ಲ ಬಗ್ಗು?
ನಾ ಯಾರ ತ್ರಿಪುರ ಸುಂದ್ರಿ?
ನೀನ.
ನಾನೇನು?
ಹ್ಞೂ, ನೋಡ್ರಿ, ಈಗಾರ ಮುಗಿಸಿದ್ದೆ ವಿಡಿಯೋ.
ನಾನು
ಮತ್ತು ಚಾ ತೊಗೊಂಬಂದ್ಲು. ತಾ.
ಇಲ್ಲ ಐತ್ ನೋಡಿ.
ತಾ ಇಲ್ಲೇ. ನಾವು ನೀ ಏನಂದು ಈಗಾರ ವಿಡಿಯೋ ಮಾಡಿ ಈಗ ನಾ ಬಂದಿನಲ್ಲ ಅಂದು.
ಮಾತಾಡ. ಮಾತಾಡ.
ಕೊಡೆ, ನಿನ್ನ ತೋರಿಸ್ತೀನಿ ಕೊಡು.
ನಾನು ಡೈಲಿ ನೋಡ್ತಾರ.
ನಾನು ನಿನ್ನ.
ಹಾಂ, ಹೌದಿಲ್ಲ ಫ್ರೆಂಡ್ಸ್?
ಹೌದು. ಹ್ಞೂ.
ಹಾಂ ಹಾಂ, ಈಗ ಮಾತಾಡ.
ಚಾ ಸೋಸ್ಕೊಂಬಂದು ಕೊಟ್ಟಾಳ ಫ್ರೆಂಡ್ಸ್. ನಾವ್ಯಾಗ ನನಗೆ ತುಂಬ ತಂದ ಇನ್ನೊಂದು ಖಾಲಿ ತೊಗೊಂಬ ಅಂದಿದ್ದಕ್ಕೆ ಕುಡ್ಸಕ್ಕೆ.
ಏ, ಅಲ್ಲೇ ಬಿಟ್ಟು ಬ ತೈತಂಗ್.
ಹ್ಞೂ. ನಾ ಬಂದಿನ ಮಾಡಂತ ಅಂದ್ಲು, ಅದಕ್ಕೆ ಮಾಡಕ್ಕೆ ನಿಂತೀನಿ ನೋಡ್ರಿ.
ಹಾಂ, ನಾನು ಇಲ್ಲಾರ್ದಾಗ ಮಾಡ್ತೀವಿ ಬರೀ ಕುಡಿಯೋಣ.
ಓಹೋ, ನೀ ಇರ್ಲಾರ್ದಾಗ ಮಾಡ್ತೀನ.
ಹ್ಞೂ.
ನೀನು ರಾತ್ರಿ ಬರ್ತಿದ್ದಿ, ಮಕ್ಕೊಂತಿದ್ದಿ, ಹೇಳ್ತಿದ್ದಿ.
ರಾತ್ರಿ ಬರ್ತೀನಾ?
ಮಧ್ಯಾಹ್ನ ಮಧ್ಯಾಹ್ನ ಬರ್ತಿದ್ದಿ, ಮಕ್ಕೊಂತಿದ್ದಿ, ತಿಂತಿದ್ದಿ, ಮತ್ತು ಅಲ್ಲಿ ಹೋಗಿ ರೂಮ್ನಾಗ ಕುತ್ಕೊಂತಿದ್ದಿ.
ಮತ್ತೆ ಬರ್ತೀನಿ, ತಿಂತೀನಿ, ಮಕ್ಕೋತೀನಿ.
ಹ್ಞೂ, ಯಾವಾಗಾರ ಒಂದ್ಸಲ ಬರ್ತಿದ್ದಿ ವಿಡಿಯೋದಾಗ.
ಹ್ಞೂ.
ಹ್ಞೂ, ಹೋಗಿ ಇನ್ನೊಂದು ಬಟ್ಲ ತೊಂಬ ತುಂಬ. ಅಲ್ಲಿ ನೋಡು.
ಅಯ್ಯಯ್ಯೋ, ಮ್ಯಾಗ ಹೋಗಿತ್ತು.
ಅವಾಗೆಲ್ಲ ಚಿಕ್ಕವಳಿದ್ದಾಗ ನೀನು ವಿಡಿಯೋ ಮಾಡ್ತಿದ್ದಲ್ಲ, ಎಲ್ಲರೂ ನಮಿತಾಗ ಒಂದು ಚಾನಲ್ ಮಾಡಿಕೊಟ್ಬಿಡ್ರಿ, ಚೆನ್ನಾಗಿ ಮಾಡ್ತಾಳಲ್ಲ ಅಂತಿದ್ರು.
ಹಾಂ. ಹಾಂ. ಹಾಂ.
ಈಗ
ಈಗ ನನ್ನ ಸುದ್ದಿನ ಇಲ್ಲ.
ಹಾಂ, ನಿನ್ನ ಸುದ್ದಿನೇ ಇಲ್ಲ.
ನನ್ನ ವಿಡಿಯೋದಾಗ.
ಹಾಂ, ಸುದ್ದಿನೇ ಇಲ್ಲ ನಿಂದು.
ಹ್ಞೂ.
ಹ್ಞೂ, ಬಂದು ಮಲ್ಗೋದು ಕಡಿಮೆ ಮಾಡಬೇಕು, ಬೇಗ ಬೇಗ ತಿನ್ಬೇಕು, ಉಣ್ಬೇಕು.
ಇವತ್ತು ಸುಸ್ತಾಗಿದ್ದೆ. ಕುಣ್ದಿ ಕುಣ್ದಿ ಕುಣ್ದಿ, ಆಟಾಡಿ ಆಟಾಡಿ.
ಏನೇನು ಕುಂದಿ ಕುಂದಿ?
ಕುಣದಿ.
ಕುನಿದಿ ಅಲ್ಲ, ಕುಣಿದು.
ಕುಣಿದು ಕುಣಿದು ಕುಣಿದು.
ಏನು ಬೆಂಗಳೂರು ಭಾಷೆ ಮಾತಾಡ್ತಾಳೆ ಒಂದೊಂದು. ಅಲ್ಲಿ ಫ್ರೆಂಡ್ಸ್ ಜೊತೆಗೆ ಮಾತಾಡ್ತಾರಲ್ಲ.
ನಾ ಬೆಂಗಳೂರು ಹುಡುಗಿ, ಇವರು ಉತ್ತರ ಕನ್ನಡ ಹುಡುಗಿ.
ಹ್ಞೂ, ಉತ್ತರ ಕನ್ನಡ ಅಲ್ಲ, ಎಷ್ಟು ಸಲ ಹೇಳ್ಬೇಕು?
ಉತ್ತರ ಕರ್ನಾಟಕ.
ಹ್ಞೂ.
ಉತ್ತರ ಕರ್ನಾಟಕ ಹುಡುಗಿಯರು, ನಾನು ಬೆಂಗಳೂರು ಹುಡುಗಿ.
ಹ್ಞೂ, ಬೆಂಗಳೂರು ಹುಡುಗಿ.
ಹ್ಞೂ. ಹುಟ್ಟಿದ್ದು ಉತ್ತರ
ಪ್ರಾಪರ್? ಪ್ರಾಪರ್ ಯಾವ್ದು?
ಹಾಂ, ಹಂಗಂದ್ರೆ?
ನಿಂದು ಮೇನ್ ಊರು ಯಾವುದು ನಂಗೆ?
ಮೇನೂರಾ? ಕದಾಂಪುರ್.
ಆ, ಗದಗಲೇ.
ಕದಾಂಪುರ.
ಗದಗ ನಿಮ್ಮ ಅಪ್ಪನ ಊರು. ತಂದೆ ಊರು ಹೆಸರು ಹೇಳ್ಬೇಕು ಯಾವಾಗಲೂ ಹೆಣ್ಮಕ್ಳು.
ನಾನು ಉಲ್ಟಾ, ನಮ್ಮ ಮಮ್ಮಿ.
ಹ್ಞೂ.
ಅಲ್ಲಿ ನೋಡ್ರಕ್ಕಿ ಹೆಂಗೆ ಕುಂತ.
ಹೆಂಗೆ ಕುಂತಾಳಕ್ಕಿ? ಬಡ್ಕೊಂತಾಳ ಎದೆ ಎದೆ.
ಹಿಂಗೆ ಹಿಂಗೆ ಹಿಂಗೆ, ಸಾರಿ, ಹಿಂಗೆ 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 ಬಡ್ಕೊಂಡು ಬಡ್ಕೊಂಡು.
ಎತ್ತಿ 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 ಕುಂದರ್ಸ್ಬೇಕು ನಾನು.
ಬಾಂಬ್ ಬ್ಲಾಸ್ಟ್ ಆಗುತ್ತೆ ಈಗ ಸದ್ಯದಲ್ಲಿ.
ಹ್ಞೂ, ಎತ್ ಕುಂದ್ರ, ಹಿಂಗ ಹಂಗೆ ಕುಂದ್ರದ ಸೊಂಟ ಇಲ್ಲನ? ಎದೆ ಎತ್ತಿ ಎತ್ತಿ ನಾನು ಕುಂದ್ರಸ್ಬೇಕು. ಒಳ ಮಳ ಒಳ ಮಳ ಬ ಬಿತ್ ನೋಡು. ಜಲ್ ಇಟ್ಕೊಂಡು ಕುಂತಿರ್ತಾಳ ಅದನ್ನ ಸ್ಟಾಕ್ ಬಾಯಾಗ.
ಹ್ಞೂ.
ನೋಡಿ ಹೆಂಗೆ ಹೆಂಗೆ ಎತ್ತು ಕುಂದ್ರಿಸ್ಬೇಕು.
ಅಯ್ಯೋ ದೇವ್ರೆ.
ಹೆಂಗೆ ಆಗಿತ್ತು ಚಾ?
ಪರವಾಗಿಲ್ಲ.
ನಾನಾ.
ಓಹೋ, ನಾನು ಇಟ್ಟು ಸೋಸ್ಕೊಂಬಂದು ಕೊಟ್ಟಾಳ. ಸ್ವಲ್ಪ ನೀರಾಗೈತೆ, ಯಾಕಂದ್ರೆ ಹಾಲು ಸ್ವಲ್ಪ ಇತ್ತು, ತೀರಾ ಅಷ್ಟೊಂದು ಏನು ಕೆಟ್ಟದಾಗಿಲ್ಲ, ಕುಡಿಯೋ ಹಂಗೈತಿ. ಊರ ಕಡೆ ಎಲ್ಲ ಹಾಲು ಇರಲ್ಲ, ಈಗೆಲ್ಲ ಹಾಲು ತೊಗೊತಾರೆ.
ನೋಡ್ರಿ.
ಒಬ್ಬೊಬ್ಬರು ಹಾಲು ಹಾಕಿ ಚಹಾ ಮಾಡಲ್ಲ ಗೊತ್ತನ, ಕರೆ ಚಹಾ ಕುಡಿತಾರೆ.
ಕರೆ ಚಾ ಅಲ್ಲಿ ಊರಾಗ ಮೇನು.
ಗದಿನ್ಯಾಗ ಫಸ್ಟ್ ಎದ್ದು ಗುಟ್ಲೇನ ಕರೆ ಚಹಾ ಕಾಸಿ ಇಡಲೇಬೇಕು.
ಹಾಂ, ಬರೀ ಅದ. ನಾನು ಕರೆ ಚಾ
ಹಾಲು ಹಾಕಿ ಚಹಾ ಕಾಸ ಹಂಗೆ ಇಲ್ಲ.
ಮಾ.
ಅದೇನೋ ಖಾಲಿ ಹೊಟ್ಟೆ ಕರೆ ಚಹಾ ಕುಡಿದ್ರೆ ಒಳ್ಳೇದಂತ ಹೇಳ್ಬಿಟ್ಟು ಅದೊಂದು ರೂಢಿ ಮಾಡ್ಕೊಂಬಿಟ್ಟಿದ್ರು. ಎದ್ದು ಗುಟ್ಲೇನ ಕರೆ ಚಹಾ ಕುಡಿತಿದ್ರು ಫ್ರೆಂಡ್ಸ್.
ನನಗೂ ಅದ ರೂಢಿಯಾಗಿತ್ತಲ್ಲ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಥೋ ಅಲ್ಲ, ಅವಾಗಲ್ಲ, ಯಾವಾಗೋ ರೂಢಿ ಮಾಡ್ಕೊಂಡಿದ್ದೆ ಕರೆ ಚಾ ಮಾ ಕರೆ ಚಾ ಅಂತಂದು. ಅದ್ರಾಗ ಬಿಸ್ಕೆಟ್ ತಿಂತಾರ, ಬ್ರೆಡ್ ತಿಂತಾರ.
ನಮ್ಮ ತಂಗಿನ ಕರೆ ಚಾನ ಕುಡಿಯೋದು ಕುಡಿದ್ರೆ.
ಹಾಂ, ಅದಕ್ಕೆ ಈಗ ಅಭ್ಯಾಸ ತಪ್ಪಿರ್ಬೇಕು ಈಗ ಕಾಫಿ ಕಾಫಿ.
ಕಾಫಿ ಕುಡಿ ತಗೋ, ಒಂಚೂರು ಕುಡಿ, ಚಾ ಕುಡಿ. ಚಾ ಒಂದೊಂದು ದಿನ ಗಟ್ ಗಟ್ ಕುಡಿತಾವ. ಇವಾಗ ನೋಡಿ ಹೆಂಗೆ, ನೋಡ್ರಿ ಹೆಂಗೈತಿ ಕೋಪ.
ಹ್ಞೂ ಹ್ಞೂ ಬನ್ರಿ ಬರ್ರಿ ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟೀ ಕೊಡಿ, ಟೀ ಕುಡಿ.
ಕುಡಿ ನೀನು, ಆರಿ ಹೋಕೈತೆ ಅದು ಮತ್ತೆ. ಆ ಶರತ್ ಕನ್ನಡಿಗ ಅದಾರಲ್ಲೇ ವಿಡಿಯೋ ಮಾಡ್ತಾನ ಹುಡುಗ ಶರತ್ ಕನ್ನಡಿಗ, ನೋಡಿದಿ ಯಾರ
ನನಗೆ ನೋಡಿನಿ, ಬಟ್ ಹೆಸರು ಎಲ್ಲ ಗೊತ್ತಿರಲ್ಲ.
ಹುಡುಗ ಕಾಲೇಜ್ಗೆ ಹೋಗ್ಕನಲ್ಲ, ವಿಡಿಯೋ ಮಾಡ್ತಾನ ಶರತ್ ಕನ್ನಡಿಗ. ಅವನ ಜೊತೆಗೆ ಒಂದು ಹುಡುಗಿ ನಿವಿ ಅಂತದಾಳ, ಸೇಮ್ ಅಕ್ಕಿ ನಂಗೆ ಕಾಣಕತ್ತಿದಿ ಇವತ್ತಿನ ವಿಡಿಯೋದಾಗ ನೀನು.
ಹ್ಞೂ ಹಾಂ, ಹೌದಾ?
ಹಿಂಗೆ ಅದಾಳ ಆಕಿ, ಸೇಮ್ ನಿನ್ನ ಹಂಗೆ ಅದಾಳ.
ಓ
ನಿವಿ ಅವನ ಫ್ರೆಂಡ್ ಆಕಿ, ಲಾಯರ್ ಓದ್ತಾರ ಅವ್ರು LLB ಇಬ್ರು.
ಓ ಹ್ಞೂ
ಸೇಮ್ ಆಕಿ ನಂಗೆ ಕಾಣಕತ್ತಿದಿ ಇವತ್ತು.
ಹೌದಾ?
ಹ್ಞೂ ಹ್ಞೂ
ತಗೊಳ್ರಿ ಫ್ರೆಂಡ್ಸ್, ನೀವು ಚಾ ಹಿಂಗೆ ಕುಡ್ಕೊಳ್ರಿ. ಹಾಂ, ನಮ್ಮ ಅಜ್ಜಿ ಫೋನ್ನಾಗ ಹಿಂಗೆ ಹೇಳ್ತೀನಿ, ಏನು ತಿನ್ನಾಕುತ್ತಿ ಅಂತ ಕೇಳಿದಾಗ, ಮೊನ್ನೆ ಏನು ತಿನ್ನಾಕುತ್ತಿ ಅಂತ ಕೇಳಿದ್ಲು, ಆ್ಯಪಲ್ ತಿನ್ನಾಕುತ್ತೀನಿ ಅಂತಂದೆ. ಬೇಕಾ ಅಂತ, ಹ್ಞೂ ನಾವು ಬೇಕು ಅಂತಂದು, ಬಾಯಿ ತೆಗಿ ಅಂತಂದೆ. ಹ್ಞೂ ತೆಗ್ದು ನೋಡು ಅಂತಂದ್ಲು. ಬಂತಾ ಅಂತ ಅಂದು ಹೇಳಿದೆ. ಹ್ಞೂ ಬಂತವ, ಹೆಂಗಿತ್ತು ಅಂತ ಕೇಳ್ತೀನಿ.
ಅವ್ರ ಅಜ್ಜಿ ಊರಿಗೆ ಬರ್ತೀನಿ ಅನ್ನಾಕತ್ತಾಳ ಈಗ, ಮೊಮ್ಮಕ್ಳು ನೆನಪಾಗೈತಂತ ಬರ್ತೀನಿ ಅಂತ ಹೇಳಕ್ಕಂತ ಭಾಳ ದಿನ ಆತು, ಇನ್ನೂ ಬಂದಿಲ್ಲ, ಬರ್ತಾರ ಸನೇದ್ರಾಗ.
ಇನ್ನೇನು ಸ್ವಲ್ಪ ದಿನಗಳು ನಂತರ ನಂದು FA 3 ಮುಗ್ದಿನ ಆಮೇಲೆ ಬರಬೇಕು.
ಹ್ಞೂ ಹ್ಞೂ ಆಯ್ತು ಕುಡಿ ಸಾಕು.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ. ಇವಾಗ ನಮ್ಮ ಅಪ್ಪ ಬಂದಾರ, ತೋರಿಸ್ತೀನಿ. ಕದ್ದು ಮುಚ್ಚಿ ಗಂಟೆ ಮಾಡೋಕೆ ಬರ್ತಾರೆ ಈಗ.
ಮಾ ಅಪ್ಪನ ಮುಖ ನೋಡಲಿ, ಕೂದಲು
ಈಗ ರಿಯಾಕ್ಷನ್ ನೋಡಿ.
ರಿಯಾಕ್ಷನ್ ಸ್ಟಾರ್ಟ್ ಆಯಿತು. ಇವಾಗ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಸಿಡಿದು ಬಿಡುತ್ತೆ. ಅದನ್ನ ತಲೆ ನೋಡಲಿ.
ಹ್ಞೂ, ಹೆಲ್ಮೆಟ್ ಹಾಕೊಂಡಿರ್ತಾನಲ್ಲ, ಸರಿ ಮಾಡ್ಕೊರಿ ಅವ್ನು ಫುಲ್ಲ ಹಂಗೆ ಬರ್ತೀರ.
ಏನು ಹೋಗ್ಬೇಕು ಫ್ರೆಶ್ ಅಪ್ ಆಗಕ್ಕೆ. ಎದ್ರ ಫೋನ್ ಮಾಡಿದ್ದಿ?
ಹಂಗೆ ಈಕಿ ಅಪ್ಪಗೆ ಫೋನ್ ಹಚ್ಚು, ಇನ್ನೂ ಬಂದಿಲ್ಲ ಅಂತ.
ಚಾ ಸೋಸಕ್ಕ.
ಹ್ಞೂ, ಎಸ್, ಚಾ ಸೋಸಕ್ಕೆ.
ಹತ್ರ ಇದ್ರ ಇಲ್ಲಿ ಸೋಸ್ಬೇಕು, ಸೋಸ್ಬಿಡೋನು, ದೂರ ಇದ್ರ ಆಮೇಲೆ ಬಂದು ನಮ್ಮಲ್ಲಿ ಸೋಸೋಣ ಅಂತಂದು ಫೋನ್ ಹಚ್ಚಿದ್ದೆ. ನಾವೇ ಸ್ಟಾರ್ಟ್ ಮಾಡಿ ಬಾಂಬ್ ಬ್ಲಾಸ್ಟ್ ಮಾಡೋಕ್ಕೆ.
ಯಾಕೆ ಜಾಸ್ತಿ ಓವರ್ ಆಡಲಿಲ್ಲ ಇವತ್ತು.
ಹ್ಞೂ.
ಅಷ್ಟೇ ಒಂದಿಟ್ಟು ಹಾರನ್ ಹಾಕಿ ಸುಮ್ಮನೆ.
ಯಾಕೆ ನಾವ್ಯಾ
ಹೋಗೋ.
ಹೆಂಗಿತ್ತಪ್ಪ ಅದು ನಿಮ್ಮ ಚಿಲ್ಡ್ರನ್ಸ್ ಡೇ?
ನಮ್ಮ ಚಿಲ್ಡ್ರನ್ಸ್.
ಸ್ಟಾರ್ಟ್ ಆಯ್ತು.
ಏನು ಇಷ್ಟಿಷ್ಟ ಚಲೋ.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.